Kanda
Kanda, ಎಲ್ಲಿಗೆ ಹೋಗ್ತಿದೆ ಮತ್ತೆ? ಎಲ್ಲಿಗೆ ಹೋಗ್ತಿದೀಯಾ? ಆ ಎಲ್ಲಿಗೆ ಹೋಗ್ತಿದೀಯಾ? ಪಪ್ಪ ಬಂತು, ಪಪ್ಪ ಬಂತು.
ಅಲ್ಲಿ ಅಲ್ಲಿ ಅಪ್ಪ ಅಲ್ಲಿ ಬಂತು ಬಂತು.
ಎಷ್ಟು ಹೇಳಿದ್ರು ಅಲ್ಲೇ ಹೋಗ್ತಾ ಇಲ್ಲ ಮಗಳೇ. ಆ
ಬೇಡ ಕಣೋ, ಬೇಡ ಬೇಡ ಬೇಡ.
ಪಪ್ಪ ಬೈಯುತ್ತೆ, ಪಪ್ಪ ಹೊಡಿಯುತ್ತೆ ಅಂದು ಹಂಗೆ ಹೋಗ್ತೀಯಾ?
ಬೇಕು ಅದೇ.
ಹೊಡಿತಾರೆ ನೋಡು, ಆಂಟಿ ಹೊಡಿಯುತ್ತೆ,
ನೋಡಿ ಹಿಂಗ್ ಹೊಡಿತಾಳ ನನಗೆ.
ನಮಗೆ ಹೊಡಿತೀನಿ ಅಂತ ಹೇಳ್ತಾರೆ.
ನನಗೆ ಹೊಡಿತೀನಿ ಅಂತ ಅವಳು.
ಆ
ಬೇಕು ಅದೇ. ಇಲ್ಲಿ ಕೆಳಗೆ. ಓ, ಬಂದ್ರೆ ಈಗ ನೋಡ್ತಾ ಇರುವ. ಹಾ, ಅಕ್ಕ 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 ಅಕ್ಕ.
ಮಂಡ ಧೈರ್ಯ ಒಂದರ.
ಬೇಕು ಅದೇ.
ಯಾರನ್ ಕರಿತಿದ್ದಿ? ಯಾರು ಇಲ್ಲ.
ಅಲ್ಲಿ ಒಂದು ಹತ್ತು ಹತ್ತು.
ನಾಳೆ ಮೆಟ್ಲು ಹತ್ತದ, ಕಂಬಿ ಹತ್ತಕ್ಕೆ ಕಂ ಕಂಬಿ ಹತ್ತಕ್ ಶುರು ಆಗ್ತಿದ್ದಾಳೆ.
ನೋಡಲ್ಲ ಹೆಂಗ್ ನೋಡ್ತಾಳೆ ನೋಡಲ್ಲಿ ಅಲ್ಲೋಡ ಅಲ್ಲೋಡೆ
ನೋಡ್ತಾ ಇದ್ದೀನಿ ಕಂದ, ಎಲ್ಲಿಗೆ ಹೋಗ್ತಿದ್ದಿ ಕಾಲು?
ಅಲ್ಲೋಡೆ. ಹೋಗ್ ಬಂದ್ರೆ ನೋಡೀಗ. ಓ, ಏನು ಯಾಕೆ ಯಾಕೆ ಅಂತ ಇದೀಯ? ನೋಡಿ ಕೋಲ
ಆಂಟಿ ಕೋಲ್ ತಗೋ ಬರುತ್ತೆ ಇವಾಗ.
ನೋಡಿ.
ತಂತು
ಹಾಕು ಇನ್ನೊಂದ್ಸತಿ ಕಾಲಲ್ಲಿಗೆ.
ಕೋಲ್ ತಗೊಂಡ್ ಬಂತು ಆಂಟಿ, ಕೋಲ್ ತಗೊಂಡ್ ಬಂತು ಆಂಟಿ, ಕೋಲ್ ತಗೊಂಡ್ ಬಂತು. ಹಂಗ ಹಾಕ್ಬಾರ್ದು ಮಗಳೇ, ಬೀಳ್ತೀಯಾ ಬೀಳ್ತೀಯಾ.
ನನಗೆ
ಹಾ ಹೇಳುತ್ರುವೆ ಹೇಳುತ್ರುವೆ ಹಂಗೆ ಹಂಗೆ ಮಾಡ್ತಾರಾ? ಹಾ ಹೊಡ್ದು ಬಿಡ್ತೀನಿ ನೋಡು, ಹಂಗೆ ಮಾಡ್ತಾರಾ? ಹಾ ಛೇ
ಏನ್ ಮಾಡ್ತೀವ?
ಹಾ ಛೇ ಛೇ ಬಾರಿಸ್ಬಿಡ್ತೀನಿ. ನಂಗೆ ಎಲ್ಲೋದ್ರೂ ನೆಮ್ಮದಿ ಇಲ್ಲ. ಮನೇಲಿ ಒಂದು ಸೋಫಾ ಮೇಲೆ ಕತ್ತಕ್ ಬಿಡಲ್ಲ. ಇಲ್ಲಿ ನೋಡಿದ್ರೆ ಇಲ್ಲ ಕಂದ, ಇಲ್ಲಿ ಇಲ್ಲೇ ಇದ್ದಾರೆ. ಹಾ ಕಂದ.
ಹಾ, ಅವ್ರ ಮನೆ ಹೊಡ್ಕೊಂಡು ಹೋಗ್ತಿದ್ದಿ. ಹ್ಞೂ, ಹಿಂದೆ ಬೇರೆ ತಿರುಗಿ ನೋಡೋದು, ಅಮ್ಮ ಬರ್ತಿದೀಯಾ ಇಲ್ವಾ ಅಂತ ಅಲ್ವಾ? ಪ್ಯಾಂಟ್ ನೋಡಲ್ಲಿ ಎಷ್ಟು ಗಲೀಜು ಮಾಡ್ಕೊಂಡಿದೀಯ ಗೊತ್ತಾ? ಹಾ, ಪ್ಯಾಂಟ್ ಎಷ್ಟು ಗಲೀಜು ಮಾಡ್ಕೊಂಡಿದೀಯ ಗೊತ್ತಾ ನಿಂಗೆ? ಅಲ್ಲಿ ಯಾರಿದ್ದಾರೆ? ಹಾ ಹಾ, ಎಕಡೆಗೆ ಎಕಡೆಗೆ ಕಂದ? ಇಲ್ಲಿ ಬಾಯ್. ಕಮಿಂಗ್ ಗೆಸ್ಟ್ ಅವ್ರ ಮನೆಗೆ ಬಂದೆ ಮಗಳೇ. ಹಾ, ಅವ್ರ ಮನೆಗೆ ಬರ್ತಿದೀಯಾ? ಅವ್ರ ಮನೆಗೆ ಬರ್ತಿದೀಯಾ?
ಯಶಿಕಾ.
ಅವ್ರ ಮನೆಗೆ ಬರ್ತಿದೀಯಾ?
ಹ್ಮ್ ಹ್ಮ್
ಯಾರ ಮನೇಲಿದೆ ಮಗಳೇ? ಹಾ, ಅಷ್ಟು ಅಚ್ಚುಕಟ್ಟಾಗಿ ಕೂತ್ಕೊಂಡಿದೀಯಾ? ಅಯ್ಯೋ, ಹಂಗಂದ ತಕ್ಷಣ ಇಳಿತಾ ಇದೆ ನನ್ ಕಂದ. ಹೇಳಿ, ಇಲ್ಲ ಮಾತಾಡಿ.
ಮರಕ ಬರ್ತಾಳೆ, ಹೋತಾಳೆ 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 ಈಗ.
Come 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 come.
ಆತಿಲ್ಲ ಆತಿಲ್ಲ.
Golden things not repeated.
ಅಯ್ಯೋ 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 ಅಯ್ಯೋ. ಇಲ್ಲ, ಬರ್ತಾಳೆ ಈಗ.
Golden things not repeated.
ಧೈರ್ಯಕ್ಕೆ ಹೋದ್ಲ ಇವತ್ತು.
ಹ್ಞೂ, ಎದ್ದು ನಿಂತ್ಕೊತಾನೆ ಇವತ್ತು ಹೋಯ್ತಾನೆ.
Golden thing not. ಬಾ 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 ಬಾ. Come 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 here, come here, come here, come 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 come, move forward, come fast.
ಇಲ್ಲ, ಹೋತಾಳೆ. ಒಂಚೂರು ಬಾ,
ಬಾ ಮುಂದೆ ಬಾ
ಒಂಚೂರು ಬಾ, ಕರೆಕ್ಟಾಗಿ ಇಸ್ಕೊಳಕಾತ ಇಲ್ಲ.
ಅದೆಲ್ಲ ಅದೆಲ್ಲ.
ಕಂದ.
ಯಶಕ್ ಇಲ್ಲಿ ಪರ್ಕೆ ಕೊಡ್ತೀನಿ, ಇದು ಕೊಡ್ತೀನಿ ಕೊಡವ. ಮೊಬೈಲ್ ಇಲ್ಲಿ ಇಲ್ಲಿ.
ನೋಡು, ಎದ್ದು ನಿಂತ್ಕೊತಾನ ಹೋದವ.
ಅಯ್ಯೋ, ಏನ್ ಮಾಡೋದು, ಅದು ಇಕ್ಕಬೇಕಲ್ಲ ಈಗ. ಬರ ಇಲ್ಲಿ, ಇದು ಯಶಕ್ ಇಲ್ಲಿ.
ಒಲಿ ಬಿಸಿಲು ಗುಡಿಸ್ಕೊಂಡ್.
ಇದು ಬಾ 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 ಹ್ಞೂ ಬಾ ಹ್ಞೂ ಬಾ ಹ್ಞೂ ಬಾ ಬಾ ಹ್ಞೂ ಬಾ ಹ್ಞೂ ಕೊಡ್ತೀನಿ ಬಾ, ಇದು ಬಾ, ಕೊಡ್ತೀನಿ ಬಾ. ಹ್ಞೂ ತಗೊಂಡು ಬಾ ಬಾ. ಹ್ಞೂ
ಓ, ಮುಂದಕ್ಕೆ ಮುಂದಕ್ಕೆ.
ಅಳುವಾಗ ಹಾಕಲ್ಲ. ಯವ್ವೇ.
ಪರ್ಕೆ ಕೈಲಿ ಇಸ್ಕೋಬಾರ್ದು.
ಯಶಪ್ಪ.
ಹಾಂ ಮಗಳೇ, ಕಂದ, ನಂಗೆ ನಂಗೆ ಕೊಡ್ತೀಯಾ ಬಂಗಾರಿ? ಹ್ಞೂ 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 ಬೀಳ್ತೀಯಾ?
ಪಾಪು ಬಿದ್ದಳು.
ಬೀಳ್ತಿ ಬೀಳ್ತೀಯ ಕಂದ? ಓನು ಕಂದ? ಯಾರು ಅಕ್ಕ? ಆ ಕಂದ ಇಲ್ಲಿ
ಎಲ್ಲಾರನ್ನೂ ವಿಡಿಯೋ ಮಾಡ್ತಾನೆ.
ಇಲ್ಲಿ ಕಂದ. ಆ ಆ ಅಲ್ಲಿ ನೋಡಲ್ಲಿ. ಹ್ಞೂ ಅಕ್ಕ ಯಾರು? ಅಕ್ಕ ಯಾರು? ಅಮ್ಮ ತಾನೇ. Mummy mummy mummy. ಆ ಹ್ಞೂ
ವಾಚ್ಮನ್ ಹೋಯ್ತಾರತ.
ನೋಡಲ್ಲಿ, ಅದು ಒಳ್ಳೆ ಶಾರ್ಕ್ ಥರ ಇದು ಮಾಡ್ತಾವಲ್ಲ. ಆ ಹುಡ್ಗ ಏನು ಎಲ್ಲೋಗ್ಬಿಡಿ ಅಂತ ಕಂದ ಬರ್ತಾನ. ಕಂದ ಕಂದ ಕಂದ, look at mommy, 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 look at mommy.
ಅಲ್ಲ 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 ಅಲ್ಲ
ಕುಚಿಲೆ ಕುಚಿಲೆ.
ಅಲ್ಲ ಅಲ್ಲ ಅಲ್ಲ. ಹಾಂ ಹಾಂ, ಈ ಕಡೆ ತಿರುಗಿ.